ಬೇರೆಯವರ ಮಕ್ಕಳನ್ನು ನಮ್ಮ ಮನೆಯಲ್ಲಿ ಇಡುವುದೇ ಬೇಡ ಅಂತ ಆಗುತ್ತೆ. ಯಾಕೆ ಗೊತ್ತುಂಟ? ನಿಮ್ಮಂಥವರೆಲ್ಲ ಇರುವುದ್ರಿಂದ ಕೆಲವರು ಈ ರೀತಿ ಹೇಳಿ ಅಲ್ಲ, ನೀವು ಯಾರಿಗೆ ತೋರಿಸ್ತೀರಾ ನಮ್ಗೆ ಗೊತ್ತಿಲ್ಲ. ನಿಜಕ್ಕೂ ನನಗೆ ಎಷ್ಟು ಇವತ್ತು ಸಿಟ್ಟು ಬರ್ತಾ ಉಂಟಂದ್ರೆ ನೀವು ಉದ್ಧಾರನೇ ಆಗಲ್ಲ ನಿಮ್ಮಂಥವ್ರು. ಕೆಲವು ಮಾತು ಎಷ್ಟೊಂದು ಹರ್ಟ್ ಆಗುತ್ತೆ ಅಂದ್ರೆ, ಬೇರೆಯವರ ಫ್ಯಾಮಿಲಿಯಲ್ಲಿ ಕೈ ಹಾಕಿ, ಅದು ಬೆರಳಾಕಿ, ಕಾಲಾಕಿ ಅಂತ ಹೇಳ್ತಾರೆ ನೋಡಿ, ಅದು ಅಷ್ಟು ಕಾಮನ್ ಸೆನ್ಸ್ ನಿಮ್ಗಿಲ್ವಾ? ಕರ್ಕೊಂಡು ಹೋಗಿ ಅವನನ್ನು ನಿಮ್ಮ ಮನೇಲಿ ಇಟ್ಕೊಂಡು ಸಾಕಿ. ಬೇರೆಯವರು ಚೆನ್ನಾಗಿ ನೋಡ್ಕೊಳ್ಳೋದು ನಿಮ್ಗೆ ಇಷ್ಟ ಇಲ್ಲ ಅಲ್ವಾ?
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಬೆಳಿಗ್ಗೆ ನಮಗೆ ಬ್ರೇಕ್ಫಾಸ್ಟಿಗೆ ಅಪ್ಪಂ ಆಗ್ತಾ ಉಂಟು. ಏ
ಕೊಡಿ ಕೊಡಿ.
ಹಾಲು ತಗೊಳ್ಳಿ ನಿನಗೆ. ಇವತ್ತು ಅಮ್ಮ ಎಲ್ಲ ಯಾರಿಲ್ಲ, ನಾವೇ ಇರೋದು. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ ಇವತ್ತು ನಂದು ಸ್ಟಾರ್ಟ್. ಅಂದರೆ ಬೆಳಗಿನ ಬ್ರೇಕ್ಫಾಸ್ಟ್ ಯಾವಾಗಲೂ ಅಮ್ಮನ ಡ್ಯೂಟಿ. ನೆಕ್ಸ್ಟ್ ಇವತ್ತು ಫುಲ್ಲು ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಫುಲ್ ಡೇ ಇವತ್ತು ನಿಮ್ಮ ಜೊತೆ ಇದ್ದೀನಿ ನಾನು. ಬ್ರೇಕ್ಫಾಸ್ಟಿಂದ ಸ್ಟಾರ್ಟ್ ಮಾಡೋಣ. ಅಪ್ಪ ನಂದು ಫೇವ್ರೆಟ್ ಇದು, ಈ ಅಪ್ಪಂ. ನಾವು ಅಪ್ಪ ಅಪ್ಪ ಅಂತ ಹೇಳೋದು. ನಾನು ಹಾಸ್ಟೆಲಲ್ಲಿ ಇದ್ದೆ ನೋಡಿ, ಆವಾಗ ಮನೆಗೆ ಬರುವಾಗ ನನ್ನ ಅತ್ತಿಗೆ ಕೇಳ್ತಾಯಿದ್ರು ಏನು ಬೇಕು ನಿನಗೆ ಅಂತ ಹೇಳಿ. ನಾನು ಇದು ಮಾಡಿಕೊಡಿ, ಆವಾಗೆಲ್ಲ ಇದನ್ನೆಲ್ಲ ಅಪರೂಪ ಮಾಡೋದು, ಹಾಗೆ ಇದನ್ನು ಮಾಡಿಕೊಡಿ ಅಂತ ಹೇಳೋದು. ಅವರು ಮತ್ತೆ ಫುಲ್ಲು ಮಾಡಿಡೋದು. ತುಂಬ ತುಂಬ ಖುಷಿ ನನಗೆ ಹೀಗೆ ತಿನ್ನಲಿಕ್ಕೆ ಖುಷಿ. ಇದಕ್ಕೆಂದರೆ ಸಕ್ಕರೆ, ಎಗ್, ತೆಂಗಿನಕಾಯಿ ಎಲ್ಲ ಹಾಕ್ತಾರಲ್ಲ, ನನಗೆ ತುಂಬ ಇಷ್ಟ ಒಂಥರ. ನನಗೆ ಸಿಹಿ ಇದು ರೌಂಡ್ ತಿಂದು ಮತ್ತು ಇದರ ಮಧ್ಯದ ನಾನು ತಿನ್ನೋದು ನನಗೆ ಇಷ್ಟ ಅದು ಹಾಗೆ. ಓಕೆ, ನಮ್ಮ ಮನೆ ನೋಡಿ ಯಾವ ರೀತಿ ಆಗಿದೆ. ನಾವೇ ಕಾರ್ಪೆಂಟ್ರ್, ನಾವೇ ಬಿಲ್ಡರ್, ನಾವೇ ಆರ್ಕಿಟೆಕ್ಟ್ ಎಲ್ಲ ಆಗಿದೆ. ಇಲ್ಲ. ಓಕೆ, ಅಲ್ಲೊಂದು ಪೋರ್ಷನ್ ಖಾಲಿ ಇತ್ತು, ಅದನ್ನೇನಾದರೂ ಮಾಡೋಣ ಅಂತೇಳಿ ಯಾವಾಗದಿಂದ ನಾನು ಪ್ಲ್ಯಾನ್ ಹಾಕಿದ್ದೆ, ಆದರೆ ಅದು ಆಗಿರಲಿಲ್ಲ. ಇವಾಗ ನಾನೇ ಅದನ್ನು, ನಾವೇ ಅಂದರೆ ಮನೆಯವರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡಿದ್ದೀನಿ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಹಾಕಿದ್ದೀನಿ. ಅದು ಕಂಪ್ಲೀಟ್ ಇವತ್ತು ನಾನು ತೋರಿಸ್ತೀನಿ ನಿಮಗೆ. ಇವತ್ತು ಆಗಿದೆ ಅದು ಆಲ್ರೆಡಿ, ಆದರೆ ಸ್ವಲ್ಪ ಕೆಲಸ ಉಂಟು. ಕಂಪ್ಲೀಟ್ ಆಗಿದ್ದೇ ನಾನು ಶೂಟ್ ಮಾಡಿ ತೋರಿಸ್ತೀನಿ, ಖಂಡಿತ ಇಷ್ಟ ಆಗುತ್ತೆ ಅದು. ಹಾಗೂ ಎಲ್ಲರೂ ಮಕ್ಕಳೆಲ್ಲ ಸೇರಿ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಊಟಕ್ಕೆ ರೆಡಿಯಾಗಿದೆ ನಮಗೆ ಆಮ್ಲೆಟ್ ಇವತ್ತು, ಯಾಕೆಂದರೆ ನನಗೆ ಬೇರೆ ಕೆಲಸ ಇತ್ತು, ಹಾಗೆ ನನ್ನ ಹಸ್ಬೆಂಡ್ ಆಮ್ಲೆಟ್ ಮಾಡಿ ಕೊಟ್ಟಿದ್ದಾರೆ. ಹಾಗೂ ಊಟ ರೆಡಿಯಾಗಿದೆ. ಎಂತ ಇತ್ಲವಿ, ಮನೆ ಫುಲ್ ಗಲೀಜಿದೆ ಇವತ್ತು, ಯಾಕೆಂದರೆ ನಿನ್ನೆಯಿಂದ ಕೆಲಸನೇ ಆಯ್ತು ನಮಗೆ ಅದು.
ಚಿಕ್ಕು.
ನಮ್ಮ ರಾಯಿಗೆ ಬುರ್ಜಿ ಬೇಕಿತ್ತಂತೆ.
ಬಿಸಿ ಅಲ್ಲ?
ಇಲ್ಲೇ ಉಂಡ್ಬಿಡ.
ಹಾಂ, ಅದು ಗೊತ್ತು. ವಾ, ತುಂಬ ಬಿಸಿ ಇರುತ್ತೆ, ನೀರು ಮುಟ್ಟುವಾಗಿಲ್ಲ.
ಸೀದಾ ಪ್ಲೇಟಿಗೆ ತೆಗಿ.
ಸ್ನಾನ ಮಾಡ್ಲಿಕ್ಕಿದ್ರೆ ಬಿಸಿ ಬಿಸಿ ಇವಾಗಲೇ ಮಾಡಿ ಎಲ್ಲರೂ. ಓಕೆ, ಇದು ಕುಸ್ವಾರ್ ಕುಟ್ಲೋ ಅಂತ ಹೇಳಿ ಕಳೆದ ವರ್ಷ ಕೂಡ ನಮಗೆ ಕಳಿಸಿದ್ರು, ಈ ವರ್ಷ ಕೂಡ ಅವರು ಕಳಿಸಿದ್ದಾರೆ. ನಮ್ಮದು ಕ್ರಿಸ್ಮಸ್ ತಿಂಡಿಗಳಿರುತ್ತೆ ನೋಡಿ, ಅದನ್ನು ಅವರು ಎಲ್ಲ ಪ್ಯಾಕ್ ಮಾಡಿ ಒಟ್ಟಿಗೆ ನಿಮಗೆ ಕಳಿಸ್ಕೊಡ್ತಾರೆ ನಿಮ್ಮ ಮನೆ ಬಾಗಿಲಿಗೆ. ನೀವು ಎಲ್ಲಿ ಕೂಡ ಹೇಳಿ, ಕಳೆದ 5 ವರ್ಷದಿಂದ ಅವರು ಈ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕ್ರಿಸ್ಮಸ್ ತಿಂಡಿಯ ಸಿಹಿಯನ್ನು ಮನೆ ಮನೆ ಬಾಗಿಲಿಗೆ ಹಂಚ್ತಾ ಇದ್ದಾರೆ. ಹಾಗೆ ಈ ಸಲ ನನಗೆ ಕೂಡ ಬಂದಿದೆ. ಆ ಸಲ ಕೂಡ ನಾನು ತೋರಿಸಿದ್ದೆ. ಯಾಕೆಂದರೆ ಈಗ ಕ್ರಿಸ್ಮಸ್ ತಿಂಡಿ ಕೆಲವರು ಮನೆಯಲ್ಲಿ ತುಂಬ ಜನ ಇದ್ದರೆ ನಾವು ಮಾಡ್ಬೋದು, ಆದರೆ ಅದು ತುಂಬ ಕಷ್ಟ, ತುಂಬ ಬೆವರು ಇಳಿಸಬೇಕಾಗತ್ತೆ, ತುಂಬ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಕೆಲವರಿಗೆ ಆಗುದಿಲ್ಲ ಅಷ್ಟು ಟೈಮ್, ಇವಾಗ ಯಾರ ಹತ್ರ ಇಲ್ಲ, ಎಲ್ಲರದ್ದು ಬ್ಯುಸಿ ಲೈಫ್ ಆಗಿದೆ. ಹಾಗಾಗಿ ಎಲ್ಲ ಕಡೆ ನಾವು ಕ್ರಿಸ್ಮಸ್ ಟೈಮ್ ಬಂತಂದ್ರೆ ಹುಡುಕ್ತೀವಿ ಎಲ್ಲಿ ನಮಗೆ ಸಿಗುತ್ತೆ ಒಳ್ಳೇದು ಹಾಗೆ ಹೀಗೆ ಅಂತ ಹೇಳಿ. ಹಾಗೆ ಇದು ನಿಮಗೆ ಎಲ್ಲ ಪ್ಯಾಕೇಜ್, ನಿಮಗೆ ಏನು ಬೇಕು ಟೋಟಲಿ ಕ್ರಿಸ್ಮಸ್ ತಿಂಡಿಯಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ಅವರು ಒಟ್ಟು ಮಾಡಿ ನಿಮಗೆ ಪ್ಯಾಕೇಜಲ್ಲಿ ಕಳಿಸ್ತಾರೆ. ಒಂದು 650 ರುಪೀಸ್ ಇದ್ದು, ಇನ್ನೊಂದು 1300 ರುಪೀಸ್ ಇದ್ದು, ಹಾಗೆ ಇನ್ನೊಂದು 2200 ರುಪೀಸ್ ಇದ್ದು, ಹೀಗೆ 3 ಪ್ಯಾಕೇಜಲ್ಲಿ ಅವರು ನಿಮಗೆ ಕಳಿಸ್ತಾರೆ. ಎಲ್ಲ ಕಡೆ ಹೋಗುತ್ತೆ. ಅಂದರೆ ಈಗ ನೀವು ಕೇವಲ ಮಂಗಳೂರು ಮಾತ್ರ ಅಲ್ಲ, ನಿಮಗೆ ಬಂಟ್ವಾಳ, ಉಡುಪಿ, ವಿಟ್ಲ, ಪುತ್ತೂರು ಹಾಗೂ ಆ ಸೈಡ್ ಎಲ್ಲ ಕಡೆ ನಿಮ್ಗೆ ಎಲ್ಲಿ ಬೇಕು ನೋಡಿ ಅಲ್ಲಿ ಅವರದ್ದು ಡೋರ್ ಡೆಲಿವರಿ ಉಂಟು. ನೆಕ್ಸ್ಟ್ ಇನ್ನೊಂದೇನೆಂದ್ರೆ, ಈಗ ನಿಮಗೆ ಯಾವುದಾದ್ರೂ ಸಂಸ್ಥೆಗೆ ಅಥವಾ ಯಾರಿಗಾದ್ರೂ ಡೊನೇಟ್ ಮಾಡ್ಲಿಕ್ಕಿದ್ರೆ, ಹಾಗೂ ನಿಮಗೆ ಯಾರಿಗಾದ್ರೂ ತಿಂಡಿ ಡೊನೇಟ್ ಮಾಡ್ಲಿಕ್ಕಿದ್ರೆ ಅಥವಾ ಗಿಫ್ಟ್ ಕೊಡ್ಲಿಕ್ಕಿದ್ರೆ, ಆ ರೀತಿ ಕೂಡ ನೀವು ಹೇಳಿದ್ರೆ ಅವರಿಗೆ, ಅಂದ್ರೆ ನಿಮ್ಮ ಬಜೆಟ್ ಹೇಳಿದ್ರೆ ಆ ಪ್ರಕಾರದಲ್ಲಿ ಅವರು ಇದು ಮಾಡಿ ಡೊನೇಟ್ ಕೂಡ ಮಾಡ್ತಾರೆ, ನಿಮ್ಮ ಹೆಸರಲ್ಲಿ ಹೋಗಿ ಅಲ್ಲಿ ಕೊಡ್ತಾರೆ. ಹೀಗೆ ಕೂಡ ನೀವು ಮಾಡ್ಬೋದು. ಈ ಸಲ ನನಗೆ ಬಂದಿದೆ, ಏನೆಲ್ಲ ಉಂಟಂತ ಹೇಳಿ ನಾನು ತೋರಿಸ್ತೇನೆ ಇದರಲ್ಲಿ. ನೀವ್ರಿಯೋ, ಕುಕ್ಕೀಸ್, ಕೇಕ್, ತುಕ್ಕುಡಿ, ಕಿಲಾಡು ಅವರು ಒಂದು ಪ್ಯಾಕೆಟ್ ಮಾಡಿ ನಿಮಗೆ ಕೊಡ್ತಾರೆ. ಇದೆಲ್ಲ ನಮ್ಮದು ಕ್ರಿಸ್ಮಸ್ ತಿಂಡಿ, ಕಿಡಿಯೋ ಗುಳಿಯೋ ಎಲ್ಲ ಹೇಳ್ತೀವಿ ನಾವು. ಇದನ್ನೆಲ್ಲ ಅವರು ನೋಡಿ ಒಂದು ಪ್ಯಾಕೆಟಲ್ಲಿ ಹಾಕಿ ಕೊಡ್ತಾರೆ.
ಓಕೆ, ಇವೆಲ್ಲ ನಮ್ಮ ಕ್ರಿಸ್ಮಸ್ ತಿಂಡಿಗಳು. ನಿಮಗೂ ಬೇಕಿದ್ದರೂ ನೀವು ತರಿಸ್ಬೋದು, ಆರ್ಡ್ರ್ ಕೊಡ್ಬೋದು. ನಂಬರೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಚೆನ್ನಾಗಿದೆ. ಶುಗರ್ ಇದ್ದವರು ಶುಗರ್ ಇದೆ, ಹಾಗೂ ಹೀಗೆ ಬೇಕಿದ್ರೆ ಹೀಗೇನೂ ಇದೆ. ಅಂದರೆ ಕಿಡಿಯೋದಲ್ಲಿ ಎರಡು ಕೂಡ ವೆರೈಟಿ ಉಂಟು. ಶುಗರ್ ಕೋಟೆಡ್ ಬೇಕಿದ್ರೆ ಶುಗರ್ ಕೋಟೆಡ್ ಇದೆ, ಅಥವಾ ಸಿಂಪಲ್ ಪ್ಲೇನ್ ಬೇಕಿದ್ರೆ ಪ್ಲೇನ್ ಇದೆ. ಕಿಡಿಯೋದಲ್ಲಿ ಎರಡು ಕೂಡ ವೆರೈಟಿ ಉಂಟು. ಹಾಗೂ ಒಂದು ಡಿಸೆಂಬರ್ 15ರ ಒಳಗೆ ಮಾತ್ರ ಆರ್ಡರ್ ಕೊಡಿ. ಅವ್ರು ಕೂಡ ಮಾಡಿ ನಿಮಗೆ ತಲುಪಿಸ್ಬೇಕಲ್ವ, ಹಾಗಾಗಿ ಒಂದು ಡಿಸೆಂಬರ್ 15 ಒಳಗೆ ನಿಮಗೆ ಬೇಕಿದ್ರೆ ನೀವು ಆರ್ಡರ್ ಕೊಡಿ. ನಂಬರೆಲ್ಲ ಡಿಸ್ಕ್ರಿಪ್ಷನಲ್ಲಿದೆ ಅಥವಾ ಇಲ್ಲೇ ಡಿಸ್ಪ್ಲೇಯಲ್ಲಿದೆ, ಅಲ್ಲಿಂದ ನೀವು ಅವರಿಗೆ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಬನ್ನಿ ಮಕ್ಕಳೇ, ತಿನ್ನೋಣ. ಓಕೆ, ನೋಡಿದ್ರಲ್ಲ, ಇದು ಕಂಪ್ಲೀಟ್ ಮಾಡಿದ್ವಿ ನಾವು ಇವತ್ತು. 2 ದಿನ ಹಿಡೀತು. 2 ದಿನ ಅಂದರೆ ನಿನ್ನೆ ಮಧ್ಯಾಹ್ನದಿಂದ ಇವತ್ತು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದು. ಹಾಗೆ ಒಂದು ದಿನ ಹಿಡೀತು ನಮಗೆ ಮಾಡಿ. ನಾವು ಪ್ರೊಫೆಷನಲ್ ಅಲ್ಲ, ಹಾಗೆ ಸ್ವಲ್ಪ ನಮಗೆ ಇದಾಗುತ್ತೆ. ಮತ್ತು ನಮ್ಮ ಹತ್ರ ಕೆಲವು ಕಟ್ಟಿಂಗ್ಗೆ ಅದು ಇದಕ್ಕೆಲ್ಲ ಕೆಲವು ಇಲ್ಲ ಅಲ್ವಾ, ಹಾಗೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇಷ್ಟೊಂದು ಮಾಡಿದೆ. ಇದು ಗಿಫ್ಟ್ ಬಂದಿದ್ದು ಇದಕ್ಕೆ, ಯಾವುದಕ್ಕೆ, ಮನೆ ಒಕ್ಕಲಿಗೆ ಗೃಹ ಪ್ರವೇಶಕ್ಕೆ ಗಿಫ್ಟ್ ಬಂದಿದ್ದು. ಅದು ನನಗೆ ಇಲ್ಲಿ ಇಡಬೇಕಂತ ಇತ್ತು, ಯಾಕೆಂದರೆ ಅದರಲ್ಲಿ ನನ್ನ ಹೆಸರು ಉಂಟು, ನನ್ನ ಯೂಟ್ಯೂಬ್ ಹೆಸರುಂಟು, madhyama Kutumbha ಅಂತ ಹೇಳಿ. ಹಾಗೆ ಇಲ್ಲಿ ಇಟ್ಟಿದ್ದೀನಿ ಇವಾಗ. ಹೇಗಾಗಿದೆ ಹೇಳಿ? ನಿಮ್ಮ ಮನೆಯಲ್ಲಿ ಇಂಟೀರಿಯರ್ ಡಿಸೈನ್ ಮಾಡಲಿಕ್ಕಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಒಂದೊಂದೇ ಕೆಲಸ ಆಗ್ತಾ ಉಂಟು. ಸುಮಾರು ಕೆಲಸ ಉಂಟು ಇವತ್ತು. ಹಾಗೂ ಮೇಯ್ನಾಗಿ ನಾನು ಯಾಕೆ ಗೊತ್ತುಂಟು ಇಲ್ಲಿ ಮಾತಾಡಲಿಕ್ಕೆ ಬಂದಿದ್ದೀನಿ, ನನಗೆ ತುಂಬ ನಿನ್ನೆಯಿಂದ ತುಂಬ ಅಂದರೆ ತುಂಬ ಬೇಜಾರಾಗಿದೆ. ಕೆಲವೊಮ್ಮೆ ಬೇರೆಯವರ ಮಕ್ಕಳನ್ನು ನಮ್ಮ ಮನೆಯಲ್ಲಿ ಇಡುವುದೇ ಬೇಡ ಅಂತ ಆಗುತ್ತೆ. ಯಾಕೆ ಗೊತ್ತುಂಟ, ನಿಮ್ಮಂಥವರೆಲ್ಲ ಇರುವುದರಿಂದ, ಕೆಲವರಿಂದ, ಎಲ್ಲರಿಂದ ಅಲ್ಲ, ನೀವೆಲ್ಲರೂ ತುಂಬ ಪ್ರೀತಿ ಮಾಡ್ತೀರ, ಆದರೆ ಕೆಲವರಿಂದ ಏನಾಗುತ್ತೆ ಅಂದರೆ ಮನೆಯಲ್ಲಿ ಯಾವ ಮಕ್ಕಳನ್ನು ಬೇರೆ ಮಕ್ಕಳನ್ನು ಇಡುವ ಹಾಗೆ ಇಲ್ಲ, ಆ ರೀತಿ ನೀವು ಮಾಡಿಬಿಡ್ತೀರ. ಈಗ ನಾನು ಹೇಳೋದಾದರೆ, ನಿನ್ನೆ ನೋಡಿ ಅಮ್ಮನ ಬರ್ಡೇ ವಿಡಿಯೋ ಹಾಕಿದ್ದೆ, ಪಜ್ಜು ಬರ್ಡೇ ಮಾಡಲಿಲ್ಲ. ಪಜ್ಜು ನೀವು ನೋಡಿದ್ರ, ಪಜ್ಜು ಬರ್ಡೇ ಮಾಡಿದೀವಾ ಇಲ್ವಾ ಅಂತೇಳಿ? ಕೇಕ್ ಕಟ್ ಮಾಡಲಿಲ್ವಾ ನಾವು? ನೀವು ಎಲ್ಲಿ ಇರ್ತೀರಾ ಅದೆಲ್ಲ ಮಾಡುವಾಗ? ಅದರ ಹಿಂದಿನ ವಿಡಿಯೋದಲ್ಲೇ ಹಾಕಿದ್ದೀವಿ. ಒಂದು ನೈಟ್ ತನಕ ನಾವು ನಿಂತು ಹೊರಗಡೆ ಇದ್ದಿದ್ವಿ, ನಾವು ಮನೆಯಲ್ಲಿ ಇರಲಿಲ್ಲ. ಮನೆಯಲ್ಲಿ ಇದ್ದಿದ್ರೆ ಇನ್ನೂ ಕೂಡ ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಆದರೆ ನಾವಿದ್ದಿದ್ದು ಹೊರಗಡೆ ಕುದುರು ನೆಸ್ಟಲ್ಲಿ ರೆಸಾರ್ಟಲ್ಲಿ ಇದ್ವಿ. ಹಾಗಾಗಿ ಅಲ್ಲಿ ನಮಗೆ ನೈಟಿಗೆ ಕೇಕ್ ತಂದು ಅದನ್ನು ಕಟ್ ಮಾಡಿ ಅದನ್ನು ಸೆಲೆಬ್ರೇಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಅದನ್ನೆಲ್ಲ ನೀವು ನೋಡೋದಿಲ್ಲ. ಕೇಕ್ ಕಟ್ ಮಾಡಲಿಲ್ಲ, ನಾವು ಕೇಕ್ ಕಳಿಸ್ತೇವೆ ಪಜ್ಜುಗೆ, ಈ ರೀತಿ ಹೇಳಿ ಎಲ್ಲ ನೀವು ಯಾರಿಗೆ ತೋರಿಸ್ತೀರಾ ನಮ್ಗೆ ಗೊತ್ತಿಲ್ಲ. ನಿಮ್ಮ ಮನೆಯಲ್ಲಿ ಇದ್ದವರನ್ನು ಮೊದಲು ಸರಿಯಾಗಿ ಪ್ರೀತಿ ಮಾಡಲಿಕ್ಕೆ ನೋಡಿ. ನಿಮ್ಮ ತಂದೆ ತಾಯಿಯರನ್ನು, ನಿಮ್ಮ ಮನೇಲಿ ಇದ್ದವರನ್ನು ನೀವು ಸರಿಯಾಗಿ ನೋಡ್ಕೊಳ್ಳಲ್ಲ. ಬೇರೆ ಮಕ್ಕಳು ನಾವು ಇಷ್ಟು ಚೆನ್ನಾಗಿ ನೋಡ್ತೀವಿ, ಎಲ್ಲ ಮಾಡ್ತೀವಿ, ಆದರೂ ನಿಮಗೆ ಅದು ಇದು ಅವನ ಪ್ರೀತಿಯಿಂದ ನೀವು ಮಾಡೋದಲ್ಲ ಅಂತ ನಮ್ಗೆ ಗೊತ್ತುಂಟು. ಸುಮ್ಮನೆ ಒಂಥರ ಒಳಗಡೆಯಿಂದ ಏನೇನೋ ಕುದಿತಾ ಉಂಟಿರಬೇಕು, ಹಾಗಾಗಿ ನೀವು ಅಂಥದ್ದೆಲ್ಲ ಮಾತಾಡೋದು. ನಿಜವಾಗ್ಲೂ ನನಗೆ ಎಷ್ಟು ಇವತ್ತು ಸಿಟ್ಟು ಬರ್ತಾ ಉಂಟಂದ್ರೆ, ನಿಮ್ಮಂಥರೆಲ್ಲ ಇರೋದ್ರಿಂದ ಏನಾಗುತ್ತೆ ಗೊತ್ತುಂಟ, ಯಾರು ಬೇರೆಯವರ ಮಕ್ಕಳನ್ನು ಚೆನ್ನಾಗಿ ನೋಡ್ಲಿಕ್ಕೆ ಹೆದರ್ತಾರೆ. ತಮ್ಮ ಮಕ್ಕಳ ರೀತಿವೇ ನಾವು ಆ ಮಕ್ಕಳನ್ನು ಕೂಡ ನೋಡ್ತೀವಿ. ಇವಾಗ ನಮ್ಮ ಮಕ್ಕಳಿಗೆ ಒಂದು ಪೆಟ್ಟು ಹೊಡೆಯುವಾಗ ಆ ಮಕ್ಕಳಿಗೆ ಕೂಡ ಹೊಡಿತೀವಿ, ಅದು ನಿಮಗೆ ಸಹಿಸ್ಲಿಕ್ಕೆ ಆಗಲ್ಲ. ಅಯ್ಯೋ ಅವರಿಗೆ ಹೊಡೆದ್ರೆ ಹೇಗೆ ನೀವು ಹೊಡೆದ್ರಿ ಅಂತ ಹೇಳಿ. ಯಾಕೆ ನಮ್ಮ ಮಕ್ಕಳಾಗಿ ನಾವು ಅವರನ್ನು ಪ್ರೀತಿಸುವಾಗ ಒಂದು ಪೆಟ್ಟು ಕೊಟ್ಟರೆ ಅದೇನಾದರೂ ತಪ್ಪಾಗುತ್ತಾ ನಮ್ಮಿಂದ? ಇಲ್ಲ ಅಲ್ವಾ? ನಿಮ್ಮಿಂದವರು ಇರೋದ್ರಿಂದಲೇ ಉಂಟಲ್ಲ, ಯಾವಾಗಲೂ ಈಗ ಎಷ್ಟು ಒಂದು ಮಲತಾಯಿ ಆ ಮಗುವನ್ನು ತನ್ನ ಮಗನಿಗಿಂತ ಜಾಸ್ತಿಯಾಗಿ ಪ್ರೀತಿಸಿದ್ರು, ನಿಮ್ಮಂಥವ್ರು ಇರೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಮಲತಾಯಿ ಎಷ್ಟು ಹೇಳಿದ್ರು ಮಲತಾಯಿನೇ ಅಂತ ಹೇಳುವಂಥ ಜಾತಿ ನಿಮ್ಮದು. ನೀವು ಉದ್ಧಾರನೇ ಆಗಲ್ಲ ನಿಮ್ಮಂಥವ್ರು. ಇವಾಗ ನಾವು ಪಜ್ಜುನ ಇಷ್ಟು ಚೆನ್ನಾಗಿ, ಅದು ನಿಮಗೆ ಹೇಳಬೇಕಂತ ಇಲ್ಲ, ನಾವು ನಿಜವಾಗ್ಲೂ ನಾವು ಕ್ಲಾರಿಫಿಕೇಶನ್ ನಿಮಗೆ ಕೊಡಬೇಕಂತ ಇಲ್ಲ. ಆದರೆ ಕೆಲವೊಮ್ಮೆ ನಿಮ್ಮ ಕೆಲವು ಮಾತು ಎಷ್ಟೊಂದು ಹರ್ಟ್ ಆಗುತ್ತೆ ಅಂದರೆ, ನೀವೆನಿಸ್ತೀರಾ ನೀವು ಅದನ್ನೆಲ್ಲ ಹೇಳಿ ದೊಡ್ಡ ಏನಾದರೂ ಸಾಧನೆ ಮಾಡಿದ್ರಂತ ಹೇಳಿ. ನೀವು ಅಂಥದ್ದೆಲ್ಲ ಹೇಳೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಆ ಮಗನನ್ನೀಗ ಮಗುವಂತೆ ಅವರನ್ನು ನೋಡ್ತಾ ಇದ್ರು, ನೀವು ಹಾಗೆಲ್ಲ ಹೇಳಿ ನಮ್ಮ ಮನಸ್ಸಲ್ಲಿ ಇನ್ನೂ ಕೂಡ ಅವನ ವಿಚಾರದಲ್ಲಿ ಹರ್ಟ್ ತರಿಸ್ತೀರಾ, ಅವನನ್ನು ದ್ವೇಷಿಸುವಾಗೆ ನೀವು ಮಾಡ್ತೀರಾ. ಪಾಪ ಪಜ್ಜು, ಇನ್ನೋಸೆಂಟ್ ಪಜ್ಜು ಅಂತ ನೀವು ಹೇಳೋದು ಮಾತ್ರ. ಅಷ್ಟು ನಿಮಗೆ ಅವನ ಮೇಲೆ ಪ್ರೀತಿ ಇದ್ದರೆ, ಅವನೀಗ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾನೆ ನೋಡಿ, ಅಥವಾ ಅವನದು ಬರ್ಡೇ ನಾನು ಪೋಸ್ಟ್ ಹಾಕಿದ್ರೆ ಆ ಪೋಸ್ಟಿಗೆ ನಿಮ್ಮ ಯಾರು ಹೇಳಿದಾರೆ ನೋಡಿ, ಅವರದ್ದು ಒಂದು ಲೈಕ್ ಕೂಡ ಇರಲ್ಲ ಅಲ್ಲಿ, ಗೊತ್ತಾಯ್ತಲ್ಲ? ಆವಾಗಲೇ ಗೊತ್ತಾಗುತ್ತೆ ನೀವು ಎಷ್ಟೊಂದು ಇದು ಮಾಡ್ತೀರಾ ಅಂತ ಹೇಳಿ. ಅವನು ಬಿಸ್ನೆಸ್ ಮಾಡ್ತಾ ಇದ್ದಾನೆ, ನಾವು ಇಷ್ಟು ಈಗ ಸಪೋರ್ಟ್ ಮಾಡ್ತಾ ಇದ್ದೀವಿ, ಅಷ್ಟು ನಿಮ್ಗೆ ಇದ್ದಿದ್ರೆ ಅವನ ಅದಕ್ಕೆ ನೀವು ಸಪೋರ್ಟ್ ಮಾಡಿ ಅಲ್ಲ, ಅದು ನಿಮ್ಮಿಂದ ಆಗುತ್ತಾ? ರೆಕಮೆಂಡ್ ಮಾಡಿ, ನೀವು ತಗೊಳ್ಳಿ ಅಂತ ನಾನು ಹೇಳಲ್ಲ, ರೆಕಮೆಂಡ್ ಮಾಡಿ, ಅದೆಲ್ಲ ಮಾಡಿ. ಯಾರ್ದೋ ನಿಮ್ಮಂಥವ್ರು ರೆಕಮೆಂಡ್ ಮಾಡಿ ಹಾಗೆಲ್ಲ ಮಾಡಿದ್ದೀರಾ ನೀವು? ಮಾಡೋದಿಲ್ಲ, ಅಂಥದ್ದೆಲ್ಲ ನೀವು ಕೆಲಸ ಮಾಡೋದಿಲ್ಲ. ಆದರೆ ಬೇರೆಯವರ ಫ್ಯಾಮಿಲಿಯಲ್ಲಿ ಕೈ ಹಾಕಿ, ಅದು ಬೆರಳಾಕಿ, ಕಾಲಾಕಿ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಹಾಕಿ ಬೇಕಿದ್ರೆ ಏನಾದರೂ ಹೇಳಲಿಕ್ಕೆ, ನಾನು ಪಾಪ ನಾವು ಕೇಕ್ ಕಳಿಸ್ತೀವಿ, ನೀವು ಕೇಕ್ ಕಟ್ ಮಾಡಲಿಲ್ಲ, ಅಮ್ಮಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ರಿ, ನಿಮ್ಮ ಬರ್ಡೇಲಿ ಅವನು ಕುಣಿದಿದ್ದಾನೆ, ಅದೆಲ್ಲ ನೀವು ಅದನ್ನು ಹೇಳಲೇಬೇಕಂತ ಇಲ್ಲ. ನಮ್ಗೆ ಗೊತ್ತುಂಟು ನಾವು ನಮ್ಮ ಮನೆಯಲ್ಲಿ ಇದ್ದವರನ್ನು ಯಾವ ರೀತಿ ನೋಡಬೇಕು, ಯಾರನ್ನು ಎಷ್ಟು ಪ್ರೀತಿ ಮಾಡಬೇಕು, ಏನು ಮಾಡಬೇಕು. ನಿಮ್ಮಿಂದ ನಾವು ಕಲಿಬೇಕಂತಲೇ ಇಲ್ಲ, ನಮಗೆಲ್ಲ ಗೊತ್ತು ನಮ್ಮ ಮಕ್ಕಳನ್ನು ಹೇಗೆ ನೋಡಬೇಕಂತ ಹೇಳಿ, ಗೊತ್ತಾಯ್ತಲ್ಲ? ಹಾಗೂ ಕೇಕ್ ಕಟ್ ಮಾಡಲಿಲ್ಲ ಅಂತ ಹೇಳಿ ನೀವು ನೋಡಲಿಲ್ಲ, ನಿಮ್ಮ ತಪ್ಪದು. ನಮ್ಮ ಮೇಲೆ ಯಾಕೆ ಹೊರಿಸ್ತೀರಾ? ಸರಿಯಾಗಿ ನೋಡಿ ವಿಡಿಯೋ, ಕೇಕ್ ಕಟ್ ಮಾಡಿದೀವಾ ಇಲ್ವಾ ಏನಂತ ಹೇಳಿ. ಹಾಗೂ ಹೊರಗಡೆ ಇದ್ವಿ ನಾವು, ಆದರೂ
ಅವನಿಗೆ ಸ್ಕೂಬಾ ಡೈವಿಂಗ್ ಅಂದರೆ ತುಂಬ ಇಷ್ಟ ಇತ್ತು. ಸುಮಾರು ಟೈಮಿಂದ ಅವನು ಹೇಳ್ತಾ ಇದ್ದ, ನನಗೊಮ್ಮೆ ಅದನ್ನು ಮಾಡಬೇಕು ಮಾಡಬೇಕು ಅಂತ ಹೇಳಿ. ಅಲ್ಲಿ ಹೊರಗಡೆ ಇದ್ದರು, ಅಲ್ಲಿಂದ ಕುಂದಾಪುರ ತನಕ ಅವನಿಗೋಸ್ಕರನೇ ನಾವು ಹೋಗಿದ್ದು. ನಮಗೆ ಯಾರಿಗೂ, ನನಗೆ ಸ್ಕೂಬಾ ಡೈವಿಂಗ್ ಇಷ್ಟ ಇಲ್ಲ, ನನ್ನ ಮಕ್ಕಳಿಗೆ ಇಷ್ಟ ಇತ್ತು, ಅವನಿಗೆ ಲೆವಿಗೆ ಇಷ್ಟ ಇತ್ತು. ಅವನಿಗೆ ಸಮೇತ ನಾವು ಮಾಡಿಸ್ಲಿಲ್ಲ. ಯಾಕೆ ಗೊತ್ತುಂಟ, ಒಬ್ಬೊಬ್ಬರಿಗೆ ಫೀಸ್ ಉಂಟು ನೋಡಿ, ಸ್ಕೂಬಾ ಡೈವಿಂಗ್ಗೆ 4000 ರುಪೀಸ್ ಆಗುತ್ತೆ ಪರ್ ಹೆಡ್ಡಿಗೆ. ಆದರೆ ನನ್ನ ಮಕ್ಕಳಿಗೆ ನಾನು ಮಾಡಿಸದೆ ಅವನಿಗೆ ಮಾಡಿಸಿವೆ ಅಂದರೆ ಅಲ್ಲಿ ನೀವು ಯೋಚನೆ ಮಾಡಬೇಕು, ಒಬ್ಬೊಬ್ಬರಿಗೆ ನಾವು ಎಷ್ಟೆಷ್ಟು ಇಂಪಾರ್ಟೆಂಟ್. ಇದನ್ನು ನಾನು ನಿಜವಾಗ್ಲೂ ಯಾವತ್ತೂ ಹೇಳುವುದಿಲ್ಲ, ಯಾರ ಮೇಲೆ ಎಷ್ಟು ಖರ್ಚು ಮಾಡಿದ್ರು ಹೇಳಬಾರ್ದು, ನಾವು ಹೇಳುವುದಿಲ್ಲ. ಆದರೆ ನಿಮ್ಮಿಂದಾಗಿ ಹೇಳಬೇಕಾಗುತ್ತೆ. ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಇಂಪಾರ್ಟೆಂಟ್ ನಾವು ಕೊಡ್ತೀವಂತ ಹೇಳಿ ನಮಗೆ ಮಾತ್ರ ಅದು ಗೊತ್ತುಂಟು. ಈಗ ಅವನಿಗೆ ಅಷ್ಟು ನಾವು ಹಿಂಸೆ ಕೊಡ್ತಾ ಇದ್ದೀವಿ, ನಾವು ಅವನಿಗೆ ತುಂಬ ಇದು ಮಾಡ್ತಾ ಇದ್ದೀವಿ ಅಂತ ನಮ್ಮ ಮನೇಲಿ ಯಾಕೆ ಇರ್ತಿದ್ದ ಅವನು? ಅದು ಅಷ್ಟು ಕಾಮನ್ ಸೆನ್ಸ್ ನಿಮಗಿಲ್ವಾ? ಅಥವಾ ಇಷ್ಟು ವರ್ಷ ನಾವು ಅವನ ಬರ್ಡೇ ಮಾಡಿದ್ದೀವಿ, ಈ ವರ್ಷ ಅಷ್ಟು ಗ್ರ್ಯಾಂಡಾಗಿ ಮಾಡಲಿಲ್ಲ, ಕೇಕ್ ಕಟ್ ಮಾಡಿದ್ದೀವಿ, ಆದರೆ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಲಿಲ್ಲ ಅಂತ ಆದರೆ ಏನೋ ಒಂದು ಪಾಪ ಪ್ರಾಬ್ಲಮ್ ಇರಬೇಕು ಇವರಿಗೆ, ಹಾಗೆ ಏನೋ ಆಯ್ತಿರ್ಬೇಕು ಅಂತ ಯೋಚನೆ ಯಾಕೆ ನಿಮಗೆ ಬರಲ್ಲ? ಸುಮ್ಮನೆ ಏನೇನೋ ಕ್ರಿಯೇಟ್ ಮಾಡ್ತೀರಾ, ಇದರಿಂದ ಎಲ್ಲರಿಗೂ ನೋವು ಅಲ್ವಾ? ನಿಮಗೆ ನಂಗೆ ಗೊತ್ತುಂಟು, ನಿಮ್ಮ ಪ್ರೀತಿಯಿಂದ ಅವನ ಮೇಲೆ ಅಷ್ಟು ಪ್ರೀತಿಯಿಂದ ಹೇಳುವುದಾದರೆ ನೀವು ಅವನ ಬರ್ಡೇಗೆ ಏನಾದರೂ ಕಳಿಸಿ, ಅವನದು ನಂಬರ್ ನಾನು ಯಾವಾಗಲೂ ಹಾಕ್ತಾ ಇರ್ತೀನಿ. ಅಷ್ಟು ಪ್ರೀತಿ ಇದ್ರೆ ಗಿಫ್ಟು ಅದು ಇದು ಕಳಿಸಿ ಅವನಿಗೆ. ಅದು ಬಿಟ್ಟು ನಮ್ಮ ಮೇಲೆ ಯಾಕೆ ಇದು ಮಾಡ್ತೀರಾ ನೀವು? ಕೇಕ್ ಕಟ್ ನಿಮಗೆ ಅಷ್ಟು ಇದಿದ್ರೆ ಕರ್ಕೊಂಡು ಹೋಗಿ ಅವನನ್ನು ನಿಮ್ಮ ಮನೇಲಿ ಇಟ್ಕೊಂಡು ಸಾಕಿ, ಅಷ್ಟೇ ಹೇಳೋದು ನಾನು. ಯಾಕೆಂದರೆ ಬೇರೆಯವರು ಚೆನ್ನಾಗಿ ನೋಡ್ಕೊಳ್ಳೋದು ನಿಮಗೆ ಇಷ್ಟ ಇಲ್ಲ ಅಲ್ವಾ? ಹಾಗಾಗಿ ನೀವೇ ಅದನ್ನು ಮಾಡಿ. ನಿಮ್ಮ ಮನೇಲಿ ಗೆಸ್ಟ್ ಬಂದರೆ 2 ದಿನ 3 ದಿನ 4 ದಿನ ಇದ್ದರೆ 5ನೇ ದಿನ ನಿಮಗೆ ಭಾರ ಆಗುತ್ತೆ, ನೋಡಲಿಕ್ಕೆ ಆಗಲ್ಲ. ಆದರೆ ನಾವು ಆ ರೀತಿ ಮಾಡಲ್ಲ, ಯಾರಿಗೂ ಕೂಡ ಚೆನ್ನಾಗಿ ನೋಡ್ತಾ ಇದ್ದೀವಿ, ನಮ್ಮ ಮಕ್ಕಳ ರೀತಿನೇ ನೋಡ್ತಾ ಇದ್ವಿ. ನನ್ನ ಮಕ್ಕಳಿಗೆ ಆಸೆ ಇದ್ದರು ಅದನ್ನು ನಾನು ಮಾಡಿಸದೆ ಅವನಿಗೋಸ್ಕರ ಮಾಡಿಸಿದ್ವಿ. ಯಾಕೆಂದರೆ ಇವಾಗ ನನಗೆ ಸ್ವಲ್ಪ ಕಷ್ಟ ಉಂಟು ನಮಗೆ ಎಲ್ಲರಿಗೂ. ನಾವು ಸ್ಕೂಬಾ ಡೈವಿಂಗ್ ಅದು ಇದು ಮಾಡೋದಕ್ಕೆ ತುಂಬ ಖರ್ಚಾಗುತ್ತೆ ಅಂತೇಳಿ ನನ್ನ ಮಕ್ಕಳಿಗೆ ಆಸೆ ಇದ್ದರು ಅವನಿಗೆ ಮಾಡಿಸ್ಲಿಲ್ಲ ನಾವು, ನಮ್ಮ ಮಕ್ಕಳಿಗೆ ಅವರಿಗೆ ಮಾಡಿಸಿದ್ವಿ. ಅಷ್ಟು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ವ? ಅದನ್ನೆಲ್ಲ ನಾನು ಹೇಳಬೇಕು, ವಿಡಿಯೋ ನೋಡುವಾಗ ನಿಮ್ಗೆ ಗೊತ್ತಾಗಲ್ವ ನಾವು ಎಷ್ಟು ಪ್ರೀತಿ ಮಾಡ್ತೀವಿ ಪ್ರತಿಯೊಂದರಲ್ಲಿ, ತಿನ್ನೋದ್ರಿಂದ ಹಿಡಿದು ಹಾಕುವ ಬಟ್ಟೆ ಇರಲಿ ಏನಿರಲಿ ಎಲ್ಲದರಲ್ಲೂ ಅವನಿಗೆ ಈಕ್ವಲ್ ಆಗಿ ಇಟ್ಟಿದ್ದೀವಿ ನಾವು. ತಮಾಷೆ ಮಾಡ್ತಾರೆ ನನ್ನ ಮಕ್ಕಳು, ಅವನು ತುಂಬ ಕ್ಲೋಸ್ ಇದ್ದಾರೆ, ಅವನೇನು ಸುಮ್ಮನೆ ಇರಲ್ಲ, ಅಷ್ಟು ಇದು ಮಾಡಲ್ಲ, ಅವನು ಕೂಡ ಎದುರುತ್ತರ ಕೊಡ್ತಾನೆ, ಮಾತಾಡ್ತಾನೆ, ಮಕ್ಕಳ ಹತ್ರ ಜಗಳ ಆಡ್ತಾನೆ, ಎಲ್ಲ ಕೂಡ ಅವರವರದ್ದು. ಆದರೆ ವಿಡಿಯೋದಲ್ಲಿ ನನ್ನ ಮಕ್ಕಳು ಹೇಳಿದ್ದು ಮಾತ್ರ ಬರುತ್ತಿರಬೇಕು, ಅಥವಾ ನಾವು ಮಾಡಿದ್ದು ನಿಮಗೆ ಮಾತ್ರ ಕಾಣುತ್ತಿರಬೇಕು. ಯಾಕಂದರೆ ಅವನೇನಾದರೂ ಮಾಡುವಾಗ ನಿಮಗೆ ನಾವು ತೋರಿಸೋದಿಲ್ಲ ಅಷ್ಟೇ, ನಮ್ಮದು ಆ್ಯಕ್ಷನ್ ನಿಮಗೆ ಜಾಸ್ತಿ ಕಾಣುತ್ತೆ. ಹಾಗಾಗಿ ನಿಮಗೆ ಅನಿಸುತ್ತೆ ನಾವು ಅವನಿಗೆ ತುಂಬ ಹಿಂಸೆ ಕೊಡ್ತಾ ಇದ್ವಿ. ಹಿಂಸೆ ಕೊಡ್ತಾ ಇದ್ರೆ ಅವನು ಅವನ ತಂದೆ ತಾಯಿ ಎಲ್ಲರನ್ನು ಬಿಟ್ಟು ನಮ್ಮನೇಲಿ ಇರ್ತಿದ್ನ. ಬೇರೆ ಕಡೆ ಕೆಲಸಕ್ಕೆ ಬಿಟ್ಟರು ಅಲ್ಲೂ ನಿಲ್ಲದೆ ನಾನು ಮಾಡೋದಿಲ್ಲ ಅಂತ ಹೇಳಿ ನಮ್ಮನೇಲೇ ಇರ್ತಿದ್ನ. ಆದರೂ ಅವನು ಕೆಲಸ ಮಾಡಲ್ಲ ಅದು ಅಂತ ಹೇಳಿ ನಾವು ಅಷ್ಟು ಸಪೋರ್ಟ್ ಮಾಡಿ ಅವನಿಗೆ ಏನು ಮಾಡದೆ ನಾವು ನಮ್ಮ ಜೊತೆ ಇರಿಸಿದ್ದೀವಿ, ನಮ್ಮ ಮಕ್ಕಳಾಗಿ ಅವನು ಇದ್ದಾನೆ ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇದ್ರೆ ಅದು ಬಿಟ್ಟು ನಿಮ್ಮದು ಬೇರೆನೆ ಎಲ್ಲ ಆಯ್ತು. ಇನ್ನು ಏನು ಮಾಡಬೇಕು? ಅವನನ್ನು ಮನೆಯಿಂದ ಹೊರಗಡೆ ಹಾಕಬೇಕಾ? ಆವಾಗ ಸಮಾಧಾನ ಆಗುತ್ತೆ ನಿಮಗೆಲ್ಲ? ಎನಿಸಿದ್ದೀನಿ ನಾನು. ಇನ್ನು ಬೇರೆಯವರ ಮಕ್ಕಳನ್ನು ನೋಡಿ ತಂದು ಸಾಕಿದರೆ ಅಥವಾ ಚೆನ್ನಾಗಿ ನೋಡಿಕೊಂಡ್ರೆ ನಿಮ್ಮಂಥವ್ರಿಗೆ ನೋಡಲಿಕ್ಕೆ ಆಗೋದಿಲ್ಲ ಅದನ್ನು.
ಗೊತ್ತಾಯ್ತಲ್ಲ, ಉರಿತದೆ ಒಳಗಡೆಯಿಂದ. ನನ್ನ ಮಕ್ಕಳಿಗೆ ಒಳ್ಳೆ ಬುದ್ಧಿ ಇದೆ ಹಾಗೆ ಹೀಗೆ ಅಂತ ಹೇಳ್ತಿರಲ್ವ, ಸಣ್ಣಕ್ಕಿಂತಲೂ ಆ ರೀತಿ ಬುದ್ಧಿಯನ್ನು ಕಲಿಸಿ ಬಂದಿದ್ದೀವಿ. ಆದರೆ ಅವನು ನೆಕ್ಸ್ಟ್ ಬಂದವನು, ಅವನ ಹತ್ರ ಸುಮಾರು ಬುದ್ಧಿ ಕೆಲವು ನಮಗೆ ಆಗೋದಿಲ್ಲ. ಹಾಗಾಗಿ ನಾನು ಅವನು ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ, ಅವನು ಒಳ್ಳೆ ರೀತಿ ಇರಬೇಕು ಅಂತ ಹೇಳಿ ಕೆಲವೊಮ್ಮೆ ಬುದ್ಧಿವಾದ ಅದು ಇದು ಹೇಳ್ತೀವಿ, ಅದು ನಿಮಗೆ ಆಗೋದಿಲ್ಲ, ತುಂಬ ಚುಚ್ಚುತ್ತೆ. ಎಂತ ಹೇಳೋದು, ನನಗೆ ನಿಜವಾಗ್ಲೂ ಕೆಲವೊಮ್ಮೆ ಸಿಟ್ಟು ಬರುತ್ತೆ, ಅಷ್ಟು ಇಷ್ಟ ಅಲ್ಲ. ಆದರೆ ಕೆಲವರು ಕಮೆಂಟಲ್ಲಿ ಅರ್ಥ ಮಾಡ್ತಾರೆ, ಕೆಲವರು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ, ಹೇಳಿದ್ದಾರೆ. ಸರಿಯಾಗಿ ಫಸ್ಟಿಗೆ ಹಿಂದಿನ ವಿಡಿಯೋ ನೋಡಿ, ಬಜ್ಜು ಬರ್ಡೇ ದಿನದ ವಿಡಿಯೋ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಾವು ಕೇಕ್ ಕಟ್ ಮಾಡಿದೆ ಇಲ್ವಾ ಅಂತೇಳಿ. ಹಾಗೂ ನೆಕ್ಸ್ಟ್ ವರ್ಷದಿಂದ ನಿಮಗೆ ಒಂದು ನಂಬರ್ ಡಿಸ್ಕ್ರಿಪ್ಷನಲ್ಲಿದೆ. ನೆಕ್ಸ್ಟ್ ವರ್ಷದಿಂದ ನೀವು ಎಷ್ಟು ಜನ ನೀವು ಆಗ್ತೀರಿ ನೋಡಿ, ಹೇಳಿದ್ದೀರಿ ನೋಡಿ, ಕೇಕ್ ಕಳಿಸ್ತೀವಿ, ಅವನದು ಕೇಕ್ ಕಟ್ ಮಾಡಲಿಲ್ಲ, ಅವ್ರದ್ದು ಹೀಗೆ ಮಾಡಿದರೆ ಹಾಗೆ, ಅವರೆಲ್ಲ ನೀವು ನೆಕ್ಸ್ಟ್ ವರ್ಷದಿಂದ ಅವನಿಗೆ ಕೇಕ್ ಕಳಿಸಿ ಎಲ್ಲ ಮಾಡಿ, ಹೊರಗಡೆ ಕರ್ಕೊಂಡೋಗಿ ಬರ್ಡೇ ಸೆಲೆಬ್ರೇಟ್ ಮಾಡಿ, ಅವನನ್ನು ಚೆನ್ನಾಗಿ ನೋಡ್ಕೊಡಿ, ಅಥವಾ ನಿಮ್ಮ ಮನೆಗೆ ನಿಮ್ಮ ಕರೆಯಿರಿ, ನಿಮ್ಮ ಮನೆಯಲ್ಲಿ ಇರಿಸ್ಕೊಳ್ಳಿ, ಅವನಿಗೆ ಕೆಲಸ ಕೊಡಿ, ಎಲ್ಲ ನೀವು ಮಾಡಿ, ಎಲ್ಲ ಖರ್ಚು ಅವನದು ನೀವು ಮಾಡಿ. ನೋಡ್ತೀನಿ ನಾನು ಕೂಡ ಎಷ್ಟು ನೀವು ಮಾಡ್ತೀರಂತ ಹೇಳಿ ನಾನು ಕೂಡ ನೋಡಬೇಕು. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ನೀವು ನೋಡಿರ್ಬೋದು, ಇಷ್ಟು ವರ್ಷ ಅವನ ಬರ್ಡೇ ನಾವು ಸೆಲೆಬ್ರೇಟ್ ಮಾಡಿದ್ವಿ, ಗಿಫ್ಟ್ ಎಲ್ಲ ಕೊಟ್ಟಿದ್ದೀವಿ, ಎಲ್ಲನೂ ಮಾಡಿದ್ದೀವಿ. ಆದರೆ ನಿಮಗೆ ಅದು ಆವಾಗ ನೀವು ಯಾರೂ ಬರಲಿಲ್ಲ, ಅಥವಾ ನಾವು ಏನಾದರೂ ಅವನಿಗೆ ಒಳ್ಳೇದು ಮಾಡುವಾಗ ಆವಾಗ ನೀವು ಯಾರು ಕೂಡ ಬರಲಿಲ್ಲ, ಏನು ಕೂಡ ಮಾಡಲಿಲ್ಲ. ನನ್ನ ಮಕ್ಕಳಿಗೆ ವಿನುಗೆ ಸಮೇತ ನಾವು ಟೂ ವೀಲರ್ ಇವಾಗ ಇವಾಗ ತೆಗೆಸಿಕೊಟ್ಟಿದ್ದು, ಅವನಿಗೆ ನಾವು ಅವನ ಟೂ ವೀಲರ್ ಹೊಸತಾಗಿ ಅವತ್ತು ತೆಗೆಸಿಕೊಟ್ಟಿದ್ವಿ. ನೀವು ನೋಡಿರ್ಬೋದು ಆ ವಿಡಿಯೋ ಎಲ್ಲ ಹೊಸತಾಗಿ ಯಾರು ತೆಗೆಸ್ಕೊಡ್ತಾರೆ ಆ ರೀತಿ ಎಲ್ಲ. ನಾನು ಹೇಳುವುದಿಲ್ಲ ನಿಜವಾಗ್ಲೂ, ಇಷ್ಟು ತನಕ ನಾನು ಅದರ ಬಗ್ಗೆ ಎಲ್ಲ ಮಾತಾಡಲಿಲ್ಲ. ಆದರೆ ಇವಾಗ ನೀವು ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ ಆ ರೀತಿ ನಾನು ಹೇಳುವಾಗೆ. ಈಗ ಹೊಸ ಗಾಡಿ ತೆಗೆಸ್ಕೊಟ್ವಿ ಟೂ ವೀಲರ್, ಅದೆಲ್ಲ ಯಾರು ತೆಗೆಸ್ಕೊಡ್ತಾರೆ ಬೇರೆ ಮಕ್ಕಳಿಗೆಲ್ಲ ಹೇಳಿ ನೀವು. ನಾವು ಅವನನ್ನು ನಮ್ಮ ಮಗನಾಗಿ ನೋಡ್ತೀವಿ, ಚೆನ್ನಾಗಿ ಇದು ಮಾಡ್ತೀವಿ, ಆದ್ರಿಂದ ಅಲ್ವಾ ಇದೆಲ್ಲ ಮಾಡ್ತೀವಿ. ಅಷ್ಟು ನಿಮಗೆ ಬುದ್ಧಿ ಇಲ್ಲ ಅಂತ ಎನಿಸುತ್ತೆ, ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತೀರಾ ಕೆಲವೊಮ್ಮೆ. ಸ್ವಲ್ಪ ಕೆಟ್ಟದ್ದು ಯೋಚನೆ ಮಾಡೋದು ಬಿಟ್ಟು ಇನ್ನೊಂದು ವೇಯಲ್ಲಿ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ ನಾವು ಯಾವ ರೀತಿ ಅವನನ್ನು ನೋಡ್ತೀವಿ ಅಂತ ಹೇಳಿ. ಅಥವಾ ನೀವು ಹೇಳ್ತಾನೆ ರೀ, ನನಗೇನು ನಿಮ್ಮದು ಲೆಕ್ಕಕ್ಕಿಲ್ಲ, ನೀವು ಹೇಳುವವರೆಲ್ಲ ನಿಜವಾಗ್ಲೂ ನನಗೆ ಲೆಕ್ಕಕ್ಕಿಲ್ಲ. ಯಾಕೆ ಗೊತ್ತುಂಟ, ನೀವು ನಮ್ದಂತಲ್ಲ, ಸಮಾಜದಲ್ಲಿ ಯಾರು ಎಲ್ಲಿದ್ದರೂ ಅವರ ಒಳ್ಳೆತನ ಬಯಸದವರು ನೀವೆಲ್ಲ. ಹಾಗಾಗಿ ನಿಮಗೆ ಅದು ಆಗೋದಿಲ್ಲ ನೋಡಲಿಕ್ಕೆ ಅಷ್ಟೆ. ನಾನು ಹೇಳಿದೆ ನೋಡಿ, ನಿಮ್ಮಂಥವ್ರು ಇರೋ ತನಕ ಯಾವತ್ತೂ ಒಂದು ಮಲತಾಯಿ ಉಂಟಲ್ಲ, ತಾಯಿ ಸ್ಥಾನದಲ್ಲಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಏನಾದರೂ ಮಾಡಿ, ಈಗ ಜೋರು ಮಾಡಿದ್ರು ನೀವು ಹೇಳ್ತೀರಾ ಮಲತಾಯಿ ಎಲ್ಲ ಅದಕ್ಕೆ ಜೋರು ಮಾಡಿದ್ರು, ಹೊಡೆದ್ರು ಹೇಳ್ತೀರಾ ಅವರ ಮಗ ಇದ್ರೆ ಹೊಡಿತಿದ್ನ ಹಾಗೆ ಹೀಗೆ ಅಂತ, ಅಂಥ ಜಾತಿ ನಿಮ್ಮದು. ಹಾಗಾಗಿ ನಿಜವಾಗ್ಲೂ ಕಿರಿಕಿರಿ ಆಗ್ತಾ ಉಂಟು ನಿಮ್ಮಂಥವ್ರದ್ದು ಇದು ಮಾಡಿ ಬಿಡಿ.
ಇದು ನಾನು ಕೆಲವರಿಗೆ ಮಾತ್ರ ಹೇಳೋದು, ಎಲ್ಲರಿಗೆಲ್ಲ. ಎಲ್ಲರೂ ನನ್ನನ್ನು ತುಂಬ ಅರ್ಥ ಮಾಡಿಕೊಂಡಿದ್ದಾರೆ. ನಮ್ಮ ಫ್ಯಾಮಿಲಿಯನ್ನು ತುಂಬ ಒಳ್ಳೆ ಒಳ್ಳೆ ರೀತಿ ವಿಶಸ್ ಕೊಡ್ತೀರಾ, ಎಲ್ಲನೂ ಮಾಡ್ತೀರಾ, ಪ್ರೀತಿ ಮಾಡ್ತೀರಾ. ಆದರೆ ಕೆಲವರಿದ್ದಾರೆ ತುಂಬ ನರಕದವರು, ಬಿಡಿ. ಅಂಥವರಿಗೆ ಇವತ್ತು ಯಾಕೆ ಗೊತ್ತಿಲ್ಲ ನನಗೆ, ನಿನ್ನೆಯಿಂದ ಒಂದು ಸಮನೆ ಸಿಟ್ಟು ಬರ್ತಾ ಇತ್ತು. ಆ ಕಮೆಂಟ್ ಎಲ್ಲ ಕೆಲವರದ್ದು ಓದುವಾಗ, ಕೆಲವರಿಗೆ ನಾನು ರಿಪ್ಲೈ ಕೊಟ್ಟಿದ್ದೀನಿ, ಆದರೆ ಕೆಲವ್ರದ್ದು ಓದುವಾಗ ಉಂಟಲ್ಲ, ಅದು ನಿಮಗೆ ಗೊತ್ತಿರಬೇಕು. ನಾವು ಮಾಡದ್ದು ಮಾಡ್ತಿದ್ದ ಅಂದರೆ ನಾವು ಮಾಡದೇ ಇರುವಂಥದ್ದು ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ನಿಮಗೆ ಗೊತ್ತುಂಟು ಯಾವ ರೀತಿ ಸಿಟ್ಟು ಬರುತ್ತೆ ಅಂತ ಹೇಳಿ. ನಾವು ಯಾವಾಗಲೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸುವಾಗ ಅದರ ಮಧ್ಯೆನೂ ನೀವು ಆ ರೀತಿ ಬಯಸಿದ್ರಿ ಅಂತ ಹೇಳ್ತಾರೆ ನೋಡಿ, ಅವಾಗ ತುಂಬ ಸಿಟ್ಟು ಬರುತ್ತೆ ನನಗೆ, ಯಾಕೆ ಅಂತ ಗೊತ್ತಿಲ್ಲ. ಇರಲಿ, ಬೈ ನಿಮಗೆಲ್ಲ. ಓಕೆ, ಇಷ್ಟು ಹೇಳಲಿಕ್ಕಿತ್ತು ನನಗೆ ನಿನ್ನೆಯಿಂದ. ಅದು ಹೇಳದೆ ನನಗೆ ಸಮಾಧಾನ ಇರ್ತಿರ್ಲಿಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂಥವರಿಗೆಲ್ಲ. ನೋಡಿ, ಕೆಲವ್ರದ್ದು ಕಮೆಂಟು ಹೋಗಿ ನೀವು ಓದಿ ಎಂತೆಲ್ಲ ಹೇಳಿದ್ದಾರೆ ಅಂತ ಹೇಳಿ, ಆವಾಗ ನಿಮಗೆ ಗೊತ್ತಾಗುತ್ತೆ, ನಿಮಗೂ ಸಿಟ್ಟು ಬರುತ್ತೆ. ಕೆಲವರು ಪಾಪ ನನ್ನ ಸಪೋರ್ಟಲ್ಲಿ ಸುಮಾರು ಜನ ಮಾತಾಡಿದ್ದಾರೆ. ಕೆಲವರಿಗೆ ನಾನು ಕೆಲವರು ನೋಡಿ, ಒಬ್ಬರು ಕೇಳಿದ್ದಾರೆ ನೀವು ಕೇಕ್ ಕಟ್ ಮಾಡಲಿಲ್ವಾ ಹಾಗೆ ಅಂತೇಳಿ. ನಾನು ಕಟ್ ಮಾಡಿದ್ದೀನಿ ಅಂತೇಳಿ ನಾನು ಕೂಡ ಹಾಕಿದ್ದೀನಿ, ಕೆಲವು ವ್ಯೂವರ್ಸ್ ಕೂಡ ಹಾಕಿದ್ದಾರೆ ನಂದು ನೋಡಿದವರು, ಅವರು ಕಟ್ ಮಾಡಿದ್ದಾರೆ ಹಿಂದಿನ ವಿಡಿಯೋ ನೋಡಿ ಅಂತೇಳಿ. ಅದರ ಮೇಲೆ ಇನ್ನು ಕೆಲವರು ಅಲ್ಲೇ ಬಂದು ಅಷ್ಟು ಕ್ಲಾರಿಫಿಕೇಶನ್ ಕೊಟ್ಟ ಮೇಲೆ ಅಲ್ಲೇ ಬಂದು, ಹೌದು ಪಾಪ ನೀವು ಕಟ್ ಮಾಡಲಿಲ್ಲಲ್ಲ ಪಜ್ಜು ಬರ್ಡೇಗೆ, ಕೇಕ್ ಕಟ್ ಮಾಡೋದೇ ಒಂದು ದೊಡ್ಡ ವಿಚಾರನ, ಕೇಕ್ ಕಟ್ ಮಾಡಿದರೆ ಆಯಿತಾ, ಬರ್ಡೇಗೆ ಕೇಕ್ ಕಟ್ ಮಾಡಿದರೆ ನಾವು ಅವನನ್ನು ತುಂಬ ಪ್ರೀತಿ ಮಾಡ್ತೀವಿ, ಇಲ್ದಿದ್ರೆ ನಾವು ಏನು ಮಾಡಲೇ ಇಲ್ವಾ, ಹಾಗಾದರೆ ಅಷ್ಟು ಒಂದು ಯೋಚನೆ ಇಲ್ವಾ? ನಾವಿದ್ದಿದ್ದು ಒಂದು ಇದರಲ್ಲಿ, ಅಲ್ಲಿ ನಮಗೆ ನಿಜವಾಗ್ಲೂ ನೈಟಿಗೆ ಒಂದು ಕೇಕ್ ಸಿಕ್ತು. ನನ್ನ ಬರ್ಡೇ ಕೂಡ ಅವ್ರು ಮಾಡಿದರು, ಹಾಗೂ ಅಜ್ಜಿ ಕೂಡ ನಾವು ಕೇಕ್ ಕಟ್ ಮಾಡಿದ್ವಿ. ಆದರೆ ನೆಕ್ಸ್ಟ್ ಡೇ ಅವನಿಗೋಸ್ಕರ ನಾವು ಸ್ಕೂಬಾ ಡೈವಿಂಗ್ಗೆ ಹೋದ್ವಿ. ಅಲ್ಲಿ ಇಡೀ ದಿನ ಅಲ್ಲಿನೇ ಆಗೋಯ್ತು. ಬಂದು ಯಾರಿಗೂ ಇದಾಗ್ತಾ ಇರಲಿಲ್ಲ, ಯಾಕೆಂದರೆ ಅವನಿಗೋಸ್ಕರ ಹೋಗಿದ್ದು ನಾವು. ನಮಗೆ ಅಲ್ಲಿ ಬೋಟ್ ನಿಂತರೆ ಉಂಟಲ್ಲ, ನನಗೆ ಅಮ್ಮನಿಗೆ ಎಲ್ಲ ತುಂಬ ಹೊಟ್ಟೆಯಲ್ಲಿ ಒಂಥರ ಹೀಗೆ ಹೀಗೆ ಆಗ್ತಾ ಇತ್ತು, ನಿಲ್ಲಲಿಕ್ಕೆ ಆಗ್ತಾ ಇರಲಿಲ್ಲ. ನಾನು ಮಲಗೇ ಇದ್ದೆ. ಆದರೂ ಅವನಿಗೋಸ್ಕರ, ಅವನಿಗೆ ಇಷ್ಟ ಅಂತ ಹೇಳಿ ನಾವಲ್ಲಿ ನಿಂತು ಅವನಿಗೆ ಸ್ಕೂಬಾ ಡೈವಿಂಗ್ ಎಲ್ಲ ಮಾಡಿಸಿದ್ದು. ನಂತರ ಬಂದು ನಮಗೂ ಕೂಡ್ತಾ ಇರಲಿಲ್ಲ, ಬಂದಿದ್ದೆ ಲೇಟ್ ಆಗಿತ್ತು. ಸ್ವಲ್ಪ ಅಲ್ಲಿದ್ದು ವಿಡಿಯೋ ಶೂಟ್ ಎಲ್ಲ ಮಾಡಿ ಆಮೇಲೆ ನಾವು ಊಟ ಮಾಡಿ ಮಲಗಿದ್ವಿ. ಹಾಗೆ ನೆಕ್ಸ್ಟ್ ಡೇಗೆ ಮತ್ತೆ ಅಲ್ಲಿಂದ ಬಂದ್ವಿ ನಾವು. ಇಷ್ಟೇ ಆಗಿತ್ತು. ಅವನಿಗೆ ಹೊರಗಡೆ ಕರ್ಕೊಂಡು ಹೋಗಿದ್ದೀವಿ ನಮ್ಮ ಜೊತೆ. ಮನೇಲಿ ಯಾರು ಇರಲಿಲ್ಲ, ಡ್ಯಾಡಿ ಒಬ್ಬರನ್ನು ಬಿಟ್ಟು ಹೋಗಿದ್ವಿ. ಅಷ್ಟು ನೀವು ಅರ್ಥ ಮಾಡಬೇಕು, ಯಾರನ್ನಾದ್ರೂ ಒಬ್ಬರನ್ನು ಬಿಟ್ಟು ಹೋಗ್ಬೋದಿತ್ತು. ಪಜ್ಜು ನಮಗೆ ಆಪ್ಷನ್ ಇದ್ದ, ಅವನಿಗೆ ಬಿಟ್ಟು ಹೋಗ್ಬೋದಿತ್ತಲ್ವ. ನಾವು ಹಾಗೆ ಯೋಚನೆ ಮಾಡೋದಾದರೆ, ನೀವು ಯೋಚನೆ ಮಾಡುವ ಹಾಗೆ ನಾವು ಯೋಚನೆ ಮಾಡೋದು, ಪಜ್ಜುಗೆ ಬಿಟ್ಟು ಹೋಗ್ತಿದ್ವಿ. ಆದರೆ ನಾವು ಬಿಟ್ಟು ಹೋದ್ವಾ? ಬಿಟ್ಟು ಹೋಗಲಿಲ್ಲ ಅಲ್ವಾ? ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಓಕೆ ಬಿಡಿ, ಈಗ ನೆಕ್ಸ್ಟ್ ನಾಳೆಯಿಂದ ಬೆಳಗಿಂದ ಫ್ರೆಶ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಓಕೆ. <laughs>